ಇಡೀ ರಾಜ್ಯದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಧಿಕ್ಕರಿಸಿ ನಾವು ರಾಜ್ಯದ ಶಿಕ್ಷಣ ನೀತಿಯನ್ನು ಜಾರಿಗೆ ತರ್ತೇವೆ ಅಂತ ಘೋಷಣೆ ಮಾಡಿದ್ದಾರೆ. ವಿಶೇಷವಾಗಿ ಉನ್ನತ ಶಿಕ್ಷಣದಲ್ಲಿ ಕಳೆದ ವಾರ ಸರ್ಕಾರ ಒಂದು ನಿರ್ಣಯ ತೆಗೆದುಕೊಂಡಿದೆ. ಇನ್ನು ಮುಂದೆ ನಾವು 4 ವರ್ಷದ ಪದವಿ ಕೋರ್ಸ್ಗಳನ್ನ ನಡೆಸಲ್ಲ, ಇನ್ನು 3 ವರ್ಷದ ಪದವಿ ಕೋರ್ಸ್ ಅನ್ನು ಮಾತ್ರ ನಡೆಸ್ತೇವೆ ಅನ್ನುವಂತ ಆದೇಶ ಮಾಡಿದೆ. ನಾನು ತಮ್ಮ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಸವಾಲು ಹಾಕ್ತೇನೆ. ಈ ನಿರ್ಣಯ ಕರ್ನಾಟಕದ ಸರ್ಕಾರಿ ವಿಶ್ವವಿದ್ಯಾಲಯಗಳಿಗೆ ಮಾತ್ರ ಅನ್ವಯ ಆಗ್ತದೋ, ಕರ್ನಾಟಕದ ಖಾಸಗಿ ವಿಶ್ವವಿದ್ಯಾಲಯಗಳಿಗೂ ಇದು ಅನ್ವಯ ಮಾಡ್ತಿರೋ? ಏನು ಕರ್ನಾಟಕ ಸರ್ಕಾರದಲ್ಲಿ ದಿಗ್ಗಜ ಮಂತ್ರಿಗಳು ಏನು ಖಾಸಗಿ ವಿಶ್ವವಿದ್ಯಾಲಯಗಳು ನಡೆಸ್ತಿದ್ದೀರಲ್ಲ, ನಿಮ್ಮ ವಿಶ್ವವಿದ್ಯಾಲಯದಲ್ಲೂ ಕೂಡ ನೀವು NEP ಮಾದರಿಯನ್ನು ಅನುಸರಿಸ್ತಿರೋ, ನಿಮ್ಮ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆ ಹೇಳಿರುವ 3 ವರ್ಷದ ಮಾದರಿಯನ್ನು ಅನುಸರಿಸ್ತಿರೋ ಅನ್ನೋದ್ರ ಬಗ್ಗೆ ಸ್ಪಷ್ಟಪಡಿಸಬೇಕು. ನಿಮ್ಮ ಖಾಸಗಿ ಶಾಲೆಗಳು ಯಾರು ನಡೆಸ್ತಿರಲ್ಲ, DK Shivakumar ಅವರು CBSE ನಡೆಸ್ತಾರೆ, ICSE ನಡೆಸ್ತಾರೆ, MB Patil ನಡೆಸ್ತಾರೆ, ಪ್ರಿಯಾಂಕ ಖರ್ಗೆ ನಡೆಸ್ತಾರೆ. ಹೆಸರು ಹೇಳದೇ ಇರೋದೇ ಪಾಪಿ ಅಂತ ಅನಿಸ್ಕೊಳ್ತೇನೆ. ಯಾರಲ್ಲೂ ಹೆಸರು ಬರದೇ ಇದ್ರೆ ಪಾಪ ಅಂತ ಹೇಳ್ಬೋದು ಈ ಮಂತ್ರಿಗಳಲ್ಲಿ. ಎಲ್ಲರೂ ಕೂಡ ನಾವು ನಡೆಸ್ತಿರಲ್ಲ CBSE, ICSE. ನಿಮ್ಮ ಶಾಲೆಗಳಲ್ಲಿ SEP ಅನ್ನ ಜಾರಿಗೊಳಿಸುವ ದಾಷ್ಟ ನಿಮಗಿದೆಯಾ? ಎಲ್ಲಿವರೆಗೂ ನೀವು ನಡೆಸೋ ಶಾಲೆಗಳಲ್ಲಿ SEP ಜಾರಿಗೊಳಿಸಲ್ಲ, ಅಲ್ಲಿವರೆಗೂ ಸರ್ಕಾರಿ ವ್ಯವಸ್ಥೆಯಲ್ಲಿ ಇದನ್ನು ಮಾಡಿಸ್ತೀನಿ ಅಂತ ಹೇಳಿದ್ರೆ ಎಚ್ಚರ.